ಅಧ್ಯಕ್ಷರೇ, ಯಾವ ಬೋಲ್ಟ್ ನಟ್ಟು ಸರಿ ಇಲ್ಲ, ಅದನ್ನ ಸ್ವಲ್ಪ ಸರಿ ಮಾಡಿ ಅಲ್ಲ.
ಓಕೆ.
ಬೋಲ್ಟ್ ನಟ್ಟು ಸರಿ ಮಾಡಿ, ನಮ್ಮನ್ನ ಕಾಣೋದಿಲ್ಲ ಅಂತಂದ್ರೆ ಹೆಂಗಾಗುತ್ತೆ?
ಆಯ್ತು.
ಲೂಸ್ ಆಗಿರ್ಬೇಕಲ್ಲಿ.
ಯಾವ ಬೋಲ್ಟ್ ನಟ್ ಲೂಸ್ ಆಗಿದೆ ಅದನ್ನ ಸರಿ ಮಾಡ್ಬೇಕಲ್ಲ ನೀವು.
ನೋಡುವ. ಆಯ್ತು ಮಾರ್ರೆ, ಈಗ ಇಲ್ಲಿಂದ ಸರಿಪಡಿಸ್ಲಿಕ್ಕೆ ಆಗ್ತದ?
ಸನ್ಮಾನ್ಯ ಅಧ್ಯಕ್ಷರೇ,
ಬರಲ್ಲ ಅಂತಂದ್ರೆ ಹೆಂಗಾಗುತ್ತೆ?
ಸಭಾಧ್ಯಕ್ಷ ಪಾಟೀಲ್ ಸಾಹೇಬ್ರು ಬರ್ಲಿ, ಪ್ರತಿಪಕ್ಷದವ್ರದ್ದು ಕೂಡ.
ಯಾವ ಬೋಲ್ಟ್ ಯಾವ ನಟ್ಟು ಲೂಸ್ ಆಗಿದೆ ಹೇಳಿ.
Don't worry, ಸಮಾಧಾನ.
ಸನ್ಮಾನ್ಯ ಅಧ್ಯಕ್ಷರೇ,
ನಾನು ಸರಿಪಡಿಸ್ತೇನೆ.
ಈಗ ನೋಡ್ರಿ, ಈಗ ಬಂತು.
ನಾನ್ ಸರಿಪಡಿಸ್ತೇನೆ ಅಂತ ಹೇಳಿದ್ದೇನಲ್ಲ.
ಈಗ ಅದು ಕ್ಲಿಯರ್ ಆಗ್ಬೇಕು ಮೊದಲು.
ಆಯ್ತು.
ನೀವು ಬರೇ ನಿಮ್ಮ ಅವ್ರ ಮಾರಿನೇ ನಿಮ್ಮ ಮಾರಿ ನೋಡ್ತಾ ಕೂತ್ರೆ
ಆಯ್ತು, ಈಗ ಅದ್ರ ಯಾಕೆ ಏನು ಸರಿಪಡಿಸ್ತೇನೆ ನಾನು ಅಂತ ಈಗ ಮಾತಾಡಿ.
ಅಲ್ಲ, ಬಿಜೆಪಿ ಗೊಂದಲ ಸರಿ ಆದ್ಮೇಲೆ
ಈಗ
ಬರೇ ನಿಮ್ಮ
ಯಾಕತ್ತಾಳ
ಸನ್ಮಾನ್ಯ ಅಧ್ಯಕ್ಷರೇ,
ಮಾರಿನೇ ನೋಡ್ಬೇಕು.
ನೀವು ಪಾರ್ಲಿಮೆಂಟರಿ
ನಾವು ಮಾತಾಡಿದವ್ರ ಮಾರಿನೂ ತೋರ್ಸ್ಬೇಕು.
ಸನ್ಮಾನ್ಯ
ಸರಿಪಡಿಸುವ
ಸಂಸದೀಯ ವ್ಯವಹಾರಗಳ ಸಚಿವರಾದಿರ್ತಾವು
ವಿರೋಧ ಪಕ್ಷದ ನಾಯಕರು,
ಸರ್ ತಾವು ಸಂಸದೀಯ ವ್ಯವಹಾರಗಳ ಸಚಿವರಿದ್ದೀರಿ, ನಿಮ್ ಬಗ್ಗೆ ಅಭಿಮಾನ ಐತಿ, ಗೌರವ ಐತಿ.
ನೋಡ್ರಿ, ಮತ್ತೆ ಮತ್ತೆ
ಯಾಕೆ ಅದರ ಬಗ್ಗೆ ಸಂದರ್ಭ ಚರ್ಚೆ ಮಾಡ್ತಾರೆ?
ನಮ್ಮ ನೋಡ್ಲಿ, ಈ ಸೈಡ್ ಒಂದ್ ಸೈಡ್.
ಅಪಾರ ಗೌರವ ಐತಿ. ಆದ್ರೆ
ಸರಿಪಡಿಸ ಅದರ ಟಿವಿ ತೆಗೆದು ಬಿಡ್ಲಾ?
ಯಾವಾಗ
ಅಲ್ಲ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಟಿವಿ ತೆಗೆದು ಬಿಡ್ಲಾ?
ಅದೇನು ಸೆಟ್ಟಿಂಗ್ ಮಾಡಿ
ಇಲ್ಲ, ನೋಡಿ ನೋಡಿ ಬಿಲ್ಸಿ.
ಆ ಸೆಟ್ಟಿಂಗ್ ತೆಗಿಯತ್ತೆ.
ಆಯ್ತು, ನೋಡ್ತಾ ಏನಂತ ಹೇಳಿ ಕೂತ್ಕೊಳ್ಳಿ ಈಗ.
ಸನ್ಮಾನ್ಯ ಅಧ್ಯಕ್ಷರೇ,
ಆಚೆ ಕಡೆದು ಬರಬಾರ್ದಿತ್ತು, ಈಚೆ ಕಡೆ ಬರೋದಿಲ್ಲ.
ಈಗ ಅಧ್ಯಕ್ಷರೇ,
ಏನ್ ಆಟ ಅದು?
ನೀವು ಮತ್ತೆ
ಈಗ ಸಭೆ ಮುಂದಕ್ಕೆ ಹಾಕ್ರಿ 15 ನಿಮಿಷ, ಅದನ್ನ ಮಾಡ್ರಿ ಮೊದಲು.
ಸನ್ಮಾನ್ಯ ಅಧ್ಯಕ್ಷರೇ,
ಈಗ ಇದು ಸರಿಯಲ್ಲ ಇದು ಅಧ್ಯಕ್ಷರೇ.
ಸರ್, ಇದೆಲ್ಲ ಪಾರ್ಲಿಮೆಂಟರಿ ಪ್ರಾಕ್ಟೀಸ್.
ಆಯ್ತು, ಬೇರೆ
ಲೋಕಸಭಾದಲ್ಲಿ ಹೇಗ್ ನಡೀತದೆ, ರಾಜ್ಯಸಭೆದಲ್ಲಿ ನಡೀತಾ ಇದೆ, ಹಂಗೆ ನಡೀತಿದೆಯಾ ಇಲ್ಲಿ ಗೊತ್ತಿಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ,
ಯಾಕೆ ಮಾತಾಡ್ತಾ ಮುಗಿಸಿ ಮಾತಾಡಿ.
ಕಾಗೇರಿ
ಬೇಡ ನೋಡಿ, ಯಾರು ಕೂಡ ಆಲೋಚನೆ ಮಾತಾಡ್ತಾ ಇರ್ತೀವಿ, ಬೇಡ. Let him talk.
Nut bolt ಎಲ್ಲ ಕಾಗೇರಿ ಅವರಿಂದ ಹೋಗಿರೋದು.
You are in the government, ನೀವೇನ್ ಮಾತಾಡಬೇಡಿದು.
ಕುಂಬಳಕಾಯಿ ಕದ್ದ, ಹೆಗಲ್ ಮುಟ್ಟಿ ನೋಡ್ದ.
ಆಯ್ತು,
ಅಧ್ಯಕ್ಷರೇ.
ಸನ್ಮಾನ್ಯ ಅಧ್ಯಕ್ಷರೇ,
ರೆಕ್ಟಿಫೈ ಮಾಡ್ತೇವ್ರೆ.
ಒಂದ್ 15 ನಿಮಿಷ ಮುಂಚೆ ಹಾಕ್ಬಿಡಿ.
ಬೇಡ, ಏನಿದು?
ಮತ್ತೆ ಅದೇ ಆಗ್ತಾ ಇದೆ ನೋಡಿ, ಯಾವ್ದು ಬರ್ತಾನೆ ಇಲ್ಲ. ಪಾಪ ಅವನ್ ಯಾರೋ ಅವನ ನಿಂತ ಕ್ಯಾಮ್ರಾ ಎತ್ಬಿಡಯ್ಯ, ಕ್ಯಾಮ್ರಾ ಎತ್ಬಿಡಯ್ಯ,
ಸನ್ಮಾನ್ಯ ಅಧ್ಯಕ್ಷರೇ, ನಾನು ತಮ್ಮಲ್ಲಿ ಅರಿಕೆ ಮಾಡ್ಕೋತೀನಿ.
ಇವರಿಗೆ ವಿಷಯ ಅಲ್ಲ, ಪ್ರಚಾರ ಇಂಪಾರ್ಟೆಂಟ್.
ಆ ಕ್ಯಾಮ್ರಾನೇ ಉಪಯೋಗ ಇಲ್ಲ.
ವಿಷಯ ಮಾತಾಡಿ.
ಆಯ್ತಾಯ್ತು, ಮಾತಾಡ್ಲಿ.
ಇದು ಉದ್ದೇಶ ಪ್ರಚಾರ
ಬರೀ ಪ್ರಚಾರ
ಟೆಕ್ನಿಕಲ್ ಸರಿಪಡಿಸ್ತೇನೆ.
ವಿಷಯ ಹೇಳಿ.
ಉದ್ದೇಶ
ಸಬ್ಜೆಕ್ಟ್ ಬಹಳ ಚೆನ್ನಾಗಿದೆ ಸರ್.
ಅಲ್ಲ, ಇದು ಪದ್ಧತಿ ಅಲ್ಲ ಅಧ್ಯಕ್ಷ, ಇದು ಸಂಸದೀಯ ಪದ್ಧತಿ ಅಲ್ಲ ಅಧ್ಯಕ್ಷ.
ನೀವು ನೋಡಿ, ನೀವು
ನಾನು
ನೀವು ನೋಡಿ,
ಸಬ್ಜೆಕ್ಟ್ ಸಂಪೂರ್ಣವಾದಂತ ಬೆಂಬಲ ಇದೆ.
ಅಶೋಕ್ ಅವರ,
ನೀವು ನೋಡಿ ಸರ್, ಅಧ್ಯಕ್ಷರೇ, ನೀವು ನೋಡಿ.
ಇಂಪಾರ್ಟೆಂಟ್ ಸಬ್ಜೆಕ್ಟ್.
ವಿರೋಧ ಪಕ್ಷದ
ಸರಿಪಡಿಸ್ತೇನಲ್ಲ, ಮತ್ತೆ
ಸರಿಪಡಿಸಕ್ಕೆ ಎಷ್ಟು, ಒಂದ್ ನಿಮಿಷದ ಕೆಲಸ ಅದು.
ಅದು ಹೇಳಿ ಕಲಿಸಿದ್ದೇನೆ ಮತ್ತೆ.
ಕರ್ಸಿ ಅವರೇ.
ಆಯ್ತು, ಈಗ ಬೇಡ ಬೇಡ, ಕಲಿಸಿ. ಇದು ಮುಂದುವರ್ಸಿದ್ದು ಮುಗಿಲಿ. ಈಗ ನಾನೀಗ ಫ್ರೀ ಟೈಮ್ ಮಧ್ಯಾಹ್ನ ಕರೆಸ್ತೇನೆ, ನಿಮ್ಮನ್ನು ಕೂಡ ಕರೆಸ್ತೇನೆ, ಮಾತಾಡ್ತೇನೆ.
ನಾವೀಗ ಮಾತಾಡ್ಬೇಕಲ್ಲ, ನಾವು ಮಾತಾಡೋದಾಗಾರೆ ನಾವು ಮಾತಾಡೋದು ಬರ್ಬಾರ್ದಾ?
ಆಯ್ತು, ಏನು ಅಲ್ಲ, ಒಂದ್ ಸೆಕೆಂಡ್, ಈಗ ಅವರಿಗೆ ಮಾತಾಡ್ಬಿಡ್ಲಿ, ಪ್ರಿಯಾಂಕ್ ಅವ್ರು ಮಾತಾಡ್ಲಿ ಮಾತಾಡ್ಲಿ.
ಇದು ಸಂಸದೀಯ ಪದ್ಧತಿನ ಸರ್? ಇದು ಸಂಸದೀಯ ಪದ್ಧತಿನಾ? ಇದು ಸರಿಯಲ್ಲ ಸರ್, ಇದು ಸರಿಯಲ್ಲ ಸರ್,
ಆಯ್ತು, ಈಗ
ಅಲ್ಲ,
ಸರಿಯಲ್ಲ.
ನೋಡಿ,
ಹೇಳ್ರಿ.
ಸಂಸದೀಯ ಪದ್ಧತಿನೇ ಇದು.
ನಾನು ಅದನ್ನು ಸರಿಪಡಿಸಂತ ಹೇಳಿದ್ದೇನಲ್ಲ, ಹಾಗೆ ಮಾತಾಡಬೇಡಿ.
ಅದು ಸರಿಪಡಿಸಿ ಶುರು ಮಾಡಿ.
ಸುನೀಲ್ ಕುಮಾರ್,
ಈಗ ನಾನು ವಿರಾಮ, ಮಧ್ಯಾಹ್ನ ವಿರಾಮ ಅವರನ್ನು ಕರೆಸ್ತೇನೆ, ನಿಮ್ಮನ್ನು ಕೂಡ ಕರೆಸಿ ಮುಂದೆ ಕೂತ್ಕೊಳ್ಳಿಸ್ತೇನೆ.
ವಿರೋಧ ಪಕ್ಷದ ನಾಯಕರು ಏನು ವಿಚಾರವನ್ನ ಎತ್ತಿದ್ದಾರೆ, ಮಾನ್ಯ ಬಸವಗೌಡ ಪಾಟೀಲರು ಏನು ವಿಷಯವನ್ನ ಪ್ರಸ್ತಾಪ ಮಾಡಿದರು.